ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಬಾಂಧವರಿಗೆ 2025ನೇ ಇಸ್ವಿಯ ಶುಭಾಶಯಗಳನ್ನು ತಿಳಿಸುತ್ತಾ ಮಿಥುನ ರಾಶಿ ರಾಶಿಯ ಫಲ. ರವಿಯು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಅತಿಯಾಗಿರ್ತಕ್ಕಂತಹ ಪ್ರಯಾಣವನ್ನು, ಪ್ರಯಾಣದಲ್ಲಿ ಆಯಾಸವನ್ನು, ನೀರು ಮತ್ತು ಆಹಾರದ ವ್ಯತ್ಯಯವನ್ನು, ನಿದ್ರಾಹೀನತೆಯನ್ನು ಇದೆಲ್ಲ ಸೇರಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಏರುಪೇರುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರವಿಗ್ರಹನು ಎಂಟನೆಯ ಮನೆಯಲ್ಲಿ ಇರುವಾಗ ಪಿತ್ತ ಸಂಬಂಧಿಯಾಗಿರ್ತಕ್ಕಂತಹ ರೋಗ ರುಜಿನಗಳನ್ನು ಕೂಡ ಸ್ವಲ್ಪ ಮಟ್ಟಿಗೆ ತೋರಿಸಿಕೊಡ್ತಾನೆ. ಹಾಗೂ ಪಿತೃಕಾರಕನಾಗಿರ್ತಕ್ಕಂತಹ ರವಿಯು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಪಿತೃ ಸಂಬಂಧಿಯಾಗಿರ್ತಕ್ಕಂತಹ ಭೂಮಿ ಮತ್ತು ಮನೆಗಳಿಂದ ಧನಲಾಭವನ್ನು, ಸಂಪತ್ತು ಬರುವಿಕೆಯನ್ನು ತೋರಿಸಿಕೊಡ್ತಾನೆ. ಹಾಗೂ ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಾದಿಗಳನ್ನು ಕೂಡ ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಇನ್ನು ಮಿಥುನ ರಾಶಿಯವರಿಗೆ ಕುಜಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಅಧಿಕಾರ ವರ್ಗದವರಿಂದ ಸ್ವಲ್ಪ ಮಟ್ಟಿಗೆ ಕಿರುಕುಳವನ್ನು, ವೈಮನಸ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ವ್ಯಾಪಾರ ತಿಂಗಳ ಅಂತ್ಯಭಾಗದಲ್ಲಿ ವ್ಯಾಪಾರ ಪ್ರಗತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಕುಜಗ್ರಹನು ಉಷ್ಣಕಾರಕ ಆದ್ದರಿಂದ ಸ್ತ್ರೀಯರಿಗೆ ದೇಹದಲ್ಲಿ ಉಷ್ಣಾಂಶದ ಏರುಪೇರುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಬುಧಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು, ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂತಹ ವಿದ್ಯೆಯನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂತಹ ಸಮಯ ಮತ್ತು ಸಂದರ್ಭಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ತಿಂಗಳ ಅಂತ್ಯಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಮನಶ್ಚಂಚಲತೆಯನ್ನು ತೋರಿಸಿಕೊಡ್ತಾನೆ. ಆ ಮನಶ್ಚಂಚಲತೆಯ ಕಾರಣ ವಿದ್ಯೆಯ ಪ್ರಗತಿಯೂ ಕೂಡ ಹಿನ್ನಡೆ ಆದೀತು. ಗುರುವು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಕೋರ್ಟು ಕಚೇರಿಗಳ ಸಂಬಂಧ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಘ್ನಗಳನ್ನು ಕೂಡ, ಅಸಫಲತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಗುರುಬಲ ಕಮ್ಮಿ ಇರುವುದರಿಂದ ತ್ರಿಮೂರ್ತಿಗಳ ಆರಾಧನೆ, ಗುರುಗಳ ಆರಾಧನೆ ಮಾಡಿದರೆ ಬಹಳ ಉತ್ತಮ ಫಲಪ್ರದನಾಗ್ತಾನೆ. ಶುಕ್ರಗ್ರಹನು ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧರ್ಮ ಕಾರ್ಯದಲ್ಲಿ ಆಸಕ್ತಿಯನ್ನು, ಧರ್ಮ ಕಾರ್ಯಗಳನ್ನು ನಿರ್ವಿಘ್ನದಿಂದ ಮಾಡತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಸ್ತ್ರೀ ಮಿಥುನ ರಾಶಿಯವರಿಗೆ ವಸ್ತ್ರ, ಆಭರಣ, ಸುಗಂಧ ದ್ರವ್ಯ, ಅಲಂಕಾರಿಕ ವಸ್ತುಗಳ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಶುಕ್ರಗ್ರಹನು ಮಿಥುನ ರಾಶಿಯವರಿಗೆ ವಿವಾಹ ವಿಳಂಬತೆಯನ್ನು ದೂರ ಮಾಡಿ ಶೀಘ್ರ ವಿವಾಹ ಭಾಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಶನೈಶ್ಚರನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕೋಪ ತಾಪಾದಿಗಳಿಂದ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹಗಳನ್ನು ಹಾಗೂ ತಿಂಗಳ ಅಂತ್ಯಭಾಗದಲ್ಲಿ ಅನಾರೋಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಕೆಲಸ ಕಾರ್ಯ ಪ್ರಗತಿಯಲ್ಲಿ ನಿಧಾನವಾದೀತು. ರಾಹುಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿಥುನ ರಾಶಿಯವರಿಗೆ ಸಂತಾನದ ಚಿಂತೆಯನ್ನು ಹಾಗೂ ಸಂತಾನಕ್ಕೆ ಬೇಕಾಗಿರತಕ್ಕಂತಹ ಪ್ರಗತಿಯಲ್ಲಿ ನಿಧಾನ ಗತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ರಾಹುಗ್ರಹನ 10ನೇ ಮನೆಯ ಸಂಚಾರದಲ್ಲಿ ಇರುವುದರಿಂದ ಷೇರು ಮಾರ್ಕೆಟದವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಗತಿ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಾಹನ ಸವಾರರಿಗೆ ರೋಡಿನಲ್ಲಿ ಕಿರಿಕಿರಿ ಆಗತಕ್ಕಂತಹ ಸಂಭವತೆಯನ್ನು ಹಾಗೂ ಅಪಘಾತಗಳನ್ನು, ರೋಡಲ್ಲಿ ಹೋಗುವಾಗ ಭಯದ ವಾತಾವರಣವನ್ನು ಕೂಡ ತೋರಿಸಿಕೊಡ್ತಾನೆ. ಸಾಹಸ ಕ್ರೀಡೆಯಲ್ಲಿ ಗಾಯವಾಗುವಿಕೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ಕೇತುವಿನ ಸಂಬಂಧಿಯಾಗಿರ್ತಕ್ಕಂತಹ ಗಣಪತಿ ಆರಾಧನೆ, ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಬಹಳ ಉತ್ತಮ. ಮಿಥುನ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳನ್ನು ನೋಡೋಣ. ಬಿಳಿ ಹಾಗೂ ಪಚ್ಚೆ ಹಾಗೂ ಗಿಳಿ ಪಚ್ಚೆ ಅಂದರೆ ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಪಚ್ಚೆ ಬಣ್ಣವು ಬಹಳ ಉತ್ತಮವಾದಂಥದ್ದು. ಮಿಥುನ ರಾಶಿಯವರಿಗೆ 9, 11, 28 ಹಾಗೂ 22 ಈ ತಾರೀಖುಗಳು ಶುಭಪ್ರದಗಳು. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಮಿಥುನ ರಾಶಿಯವರಿಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ತೊಂದರೆಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.